ರಾಯಚೂರು ಜಿಲ್ಲೆಯ ಸಿರಿವಾಳ ತಾಲೂಕಿನ ಕವಿತಾಳ ಪಟ್ಟಣದಲ್ಲಿ ಬಿಸಿಲಿನ ಧಗೆಗೆ ಯುವಜನತೆ ಐತಿಹಾಸಿಕ ಸೋಮಕ್ಕನ ಬಾವಿಯಲ್ಲಿ ಈಜಾಡಲು ನಿತ್ಯ ಬರ್ತಿದ್ದಾರೆ. ಇನ್ನು ಐತಿಹಾಸಿಕ ಸೌಂದರ್ಯ ಹೊಂದಿರುವ ಬಾವಿ ಚೌಕಾಕಾರವಾಗಿದ್ದು ಸುತ್ತಲೂ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಈ ಬಾವಿಯ ಒಳಗೆ ಇಳಿಯಲು ಮೆಟ್ಟಿಲುಗಳು ನಿರ್ಮಾಣ ಮಾಡಲಾಗಿದೆ. ಇನ್ನು ಬಾವಿಯ ಶಿಲೆಗಳ ಮೇಲೆ ವಿಶೇಷವಾದ ಚಿತ್ರಗಳನ್ನು ಕೆತ್ತಲಾಗಿದ್ದು ಪ್ರತಿಯೊಂದು ಚಿತ್ರವು ನೋಡುಗರ ಮನವನ್ನ ಸೂರೆಗೊಳಿಸುತ್ತಂತೆ. ಇನ್ನು ಸುಮಾರು ಅರವತ್ತರಿಂದ ಎಪ್ಪತ್ತು ಫೀಟ್ಗಳವರೆಗೆ ನೀರು ತುಂಬಿದ್ದು ಪಡ್ಡೆ ಹುಡುಗರು ಯುವಕರು ಈಜಾಡಲು ಈ ಸೋಮಕ್ಕನ ಬಾವಿಗೆ ಬರ್ತಿದ್ದಾರೆ.
ಹಿಂದ ಬರ್ತವನಿಗೆ ಈ ತೀರಾ.
ಬೇಸಿಗೆಯಲ್ಲಿ ತುಂಬಾನೇ ಅನುಕೂಲವಾಗಿದೆ ಇದೊಂದು ಬಾವಿ.
ಹಾ.
ಎಲ್ಲಾ ಹುಡುಗರು ಸ್ಕೂಲ್ ರಜೆ ಇದ್ದ ಕಾರಣ ಎಲ್ಲ ಇಲ್ಲಿ ಮಧ್ಯಾಹ್ನ ಟೈಮಲ್ಲಿ ಬಂದು ಫುಲ್ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾವೆ.
ಹಾ. ಹಾ. ಹಾ.
ನಮಗೆಲ್ಲಾನು ಉತ್ಸವ
ಹ್ಮ್.
ಈ ಊರಿನ ಹಿರಿಯ ಮುಖಂಡರು ನಮಗೆ ಊರಿನ ಹಿರಿಯ ಮುಖಂಡರು ನಮಗೆ ಆಡಲು ಒಂದು ಸಹಾಯ ಮಾಡಿದ್ದಾರೆ.
ತೃಪ್ತಿ ತೃಪ್ತಿ ಆಗ್ತಾ ಇದೆ ನಮಗೆಲ್ಲ.
ಯಾಕಂದ್ರೆ ಬೇರೆ ಹೊಲದಲ್ಲಿ ಬಹಳ ಬಹಳ ದಿನದಿಂದ ಈ ಬಾವಿಯಲ್ಲಿ ನೀರು ಇರಲಿಲ್ಲ.
ಹಾ.
ಹಾಗಾಗಿ ಮೋಟರ್ ಇದಕ್ಕೆ ನೀರು ಬಿಟ್ಟು ನಮ್ಮಂತ ವಿದ್ಯಾರ್ಥಿಗಳಿಗೆ ಆಡಲು ಆಡಲು ಕೊಟ್ಟಿದ್ದಾರೆ.
ಬೇಸಿಗೆಯಲ್ಲಿ ತುಂಬಾ.
ಈ ಬಾವಿ ಇರೋದು ಕವಿತಾಳ ಪಟ್ಟಣದಲ್ಲಿ. ಬೇಸಿಗೆ ಇರೋದ್ರಿಂದ ಮಕ್ಕಳಿಗೆ ರಜೆ ಕೂಡ ಇದೆ. ಹಾಗೂ ಈ ಬಾವಿಯ ವಿಶೇಷತೆ ಅಂದ್ರೆ ತುಂಬಾ ಹಳೆಯದಾದ ಬಾವಿ ಮತ್ತು ಎಲ್ಲ ಕಡೆ ಚೌಕಟ್ಟಿನಿಂದ ಕೂಡಿದೆ. ಮುಳುಗುವ ಭಯ ಕೂಡ ತುಂಬಾ ಕಡಿಮೆ ಇದೆ. ಇದೇ ಸಿಟಿಯಲ್ಲಿ ಹುಡುಗರು ಈಜ್ಕೊಳ್ಳಕ್ಕೆ ಹೋಗ್ತಾರೆ ಐದ್ನೂರು ರೂಪಾಯಿ ಕೊಟ್ಟು, ಇಲ್ಲಿ ಎಲ್ಲ ಫ್ರೀ ಆಗಿ ಇದೆ. ಮತ್ತೆ ಮಾ ತೋಟದ ಮಾಲೀಕರು ಕೂಡ ಈಜಾಡಲು ಒಂದು ಅನುಮತಿ ಕೂಡ ಕೊಟ್ಟಿದ್ದಾರೆ. ಬಾವಿಯಲ್ಲಿ ಕೃತಕವಾಗಿ ನೀರನ್ನು ಬೋರ್ವೆಲ್ ಮುಖಾಂತರ ತುಂಬಿಸಲಾಗ್ತಿದೆ. ಅವರಿಗೆ ಹುಡುಗರು ಎಲ್ಲಾ ಹುಡುಗರವ್ರನ್ನ ಈ ಮುಖಾಂತರ ನಮ್ಮ ಟಿವಿ ಮುಖಾಂತರ ಅವ್ರನ್ನ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸ್ತಾರೆ. ಕೂಡ ಒಂದು ಕಿವಿ ಮಾತಿದೆ, ತಮ್ಮ ಮಕ್ಕಳನ್ನು ಆದಷ್ಟು ಜೋಪಾನವಾಗಿ ನೋಡ್ಕೊಳ್ಳಿ. ಆದ್ರೂ ಇಲ್ಲಿ ಕೆಲವೊಂದು ಈಜು ಪರಿಣಿತರು ಹುಡುಗರು ಕೂಡ ಇದ್ದಾರೆ. ಆ, ಈಜು ಬರ್ಲಾರ್ದವರಿಗೆ ದಡದ ಹತ್ರನೇ ಅವರನ್ನ ಈಜಾಡಲು ಅನುಮತಿ ಮಾಡಿಸಿಕೊಡ್ತಾ ಇದ್ದಾರೆ.
ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.